ಮಹದೇವಪುರ ಕ್ಷೇತ್ರದ ಬಿದರಹಳ್ಳಿ ಹೋಬಳಿಯ ಆದೂರು ಗ್ರಾಮದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದಿಂದ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೇ ಜಯಂತಿಯನ್ನು ಆಚರಿಸಲಾಯಿತು. ಮೊಂಬತ್ತಿ ಬೆಳಗಿಸಿ ಬುದ್ಧ, ಬಸವೇಶ್ವರ, ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಗೌರವ ಸೂಚಿಸಲಾಯಿತು. ಸರಳವಾಗಿ ಆಚರಿಸಲಾದ ಕಾರ್ಯಕ್ರಮದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದದ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಸಂಘಟಿಕರು ಆದೂರು ಕೆ ದೇವರಾಜ್, ಬೆಂಗಳೂರು ಪೂರ್ವ ಪ್ರಧಾನ ಕಾರ್ಯದರ್ಶಿ ಆದೂರು ಚಂದ್ರಶೇಖರ್, ಹೋಬಳಿ ಅಧ್ಯಕ್ಷರು ಎ ಎಂ ವೆಂಕಟೇಶ್, ಹಿರಂಡಹಳ್ಳಿ ಎಚ್ ಆರ್ ರಮೇಶ್, ಚಂದ್ರಪ್ಪ, ಚಿಕ್ಕಬನಹಳ್ಳಿ ರವಿ, ದೊಡ್ಡಬನಹಳ್ಳಿ ಮುನಿರಾಜು, ಗ್ರಾಮಸ್ಥರು ಮುಖಂಡರುಗಳು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮೊದಲಿಗೆ ಸಮಸ್ತ ಕರ್ನಾಟಕದ ಜನತೆಗೆ, ಈ ನಾಡಿನ ಸಮಸ್ತ ಜನತೆಗೆ ಬಸವಣ್ಣನವರ ಜನ್ಮದಿನದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಏನು ಕರ್ನಾಟಕದ ಉತ್ತರ ಕರ್ನಾಟಕದಲ್ಲಿ ಹುಟ್ಟಿದಂತಹ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿಯಲ್ಲಿ ತಂದೆ ಮಾದರಸ, ತಾಯಿ ಮಾದಲಂಬಿಕೆಯವರ ಒಂದು ಹೊಟ್ಟೆಯಲ್ಲಿ ಹುಟ್ಟಿದಂತಹ ಬಸವಣ್ಣನವರು ಅವರು ಆಡಿ ಬೆಳೆದಂಥ ಉತ್ತರ ಕರ್ನಾಟಕದಿಂದ ಬಂದು ಬಸವಣ್ಣನವರು ಈ ಸಮಾಜದಲ್ಲಿದ್ದಂತಹ ಕ್ರೂರವಾದಂಥ ಜಾತಿ ವ್ಯವಸ್ಥೆ, ಧರ್ಮದಲ್ಲಿದ್ದಂತಹ ಅಸಮಾನತೆ ವಿರುದ್ಧ ಭಾಳ ಕ್ರಾಂತಿಕಾರಿಯಾಗಿ ಹೋರಾಟ ಮಾಡಿದಂತಹ ಮಹಾನ್ ಮಾನವತಾವಾದಿ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರ ಬಸವೇಶ್ವರವರು. ಬಸವಣ್ಣವರು ಈ ಸಮಾಜದಲ್ಲಿ ಜಾತಿ ಜಾತಿ ವ್ಯವಸ್ಥೆ ವ್ಯವಸ್ಥೆಯನ್ನು ನಿರ್ಮೂಲನೆಗೊಳಿಸಲು ಸಾಕಷ್ಟು ಸುಧಾರ ಸುಧಾರಣೆಗಳನ್ನು ತರ್ತಾರೆ, ಹೋರಾಟಗಳು ಮಾಡ್ತಾರೆ. ಆದರೆ ಎಲ್ಲ ಒಂದು ಕಡೆ ಅವ್ರಿಗೆ ಈ ಈ ಈ ರಾಜ್ಯದಲ್ಲಿ ಸಾಕಷ್ಟು ಕಿರುಕುಳ ತೊಂದರೆಗಳನ್ನು ನೀಡುವಂಥರು ಸಹ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇದ್ದರು ಆ ಆ ಸಂದರ್ಭದಲ್ಲೇ. ಹಾಗಾಗಿ ಬಸವಣ್ಣನವರು ಏನಿಲ್ಲಿದ್ದಂತಹ ತಳ ಸಮುದಾಯಗಳು, ಬಡವರು, ದೀನದಲಿತರು, ಈ ಸಮ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ಸಾಕಷ್ಟು ಹೋರಾಟ ಮಾಡಿ ಅಂತರ್ಜಹ ಅಂತರ್ಜಾತಿ ವಿವಾಹ ಪದ್ಧತಿಯನ್ನು ಮೊದಲು ಮಾಡಿದಂಥ ವ್ಯಕ್ತಿ ಬಸವಣ್ಣನವರು. ಬಸವಣ್ಣನವರು ಜಾತಿ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕಂತ ಶಬ್ದ ತೊಟ್ಟಂಥ ಮಹಾನ್ ನಾಯಕರಲ್ಲಿ ಒಬ್ಬರು. ಹಾಗಾಗಿ ಬಸವಣ್ಣನವರು ಈ ರಾಜ್ಯ ಕಂಡಂತಹ ಒಂದು ಸಾಂಸ್ಕೃತಿಕ ನಾಯಕ ಅಂಥೇಳಿ ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಹಾಗಾಗಿ ನಮಗೆಲ್ಲ ಹೆಮ್ಮೆ ಬಸವಣ್ಣವರು ಅಂದರೆ. ಬಸವಣ್ಣನವರು ಯಾಕೆ ಎಲ್ಲರಿಗೂ ಭಾಳ ಇಷ್ಟ ಆಗ್ತಾರೆ ಅಂತ ಹೇಳಿದ್ರೆ, ತಳ ಸಮುದಾಯಗಳಿಗೆ ಅವರು ಈ ದೇಶದಲ್ಲಿದ್ದಂತಹ ಅಸ್ಪೃಶ್ಯತೆ, ಜಾತಿ ವ್ಯವಸ್ಥೆ, ಧರ್ಮಾಂಧತೆ, ಸಮಾನತೆಗೋಸ್ಕರ ಹೋರಾಟ ಮಾಡಿದಂಥ ಮಹಾನ್ ಮಾನವತಾವಾದಿ ಬಸವಣ್ಣನವರು. ಹಾಗಾಗಿ ನಾವು ಎಂದೂ ಕೂಡ ಅವರ ಒಂದು ಚಿರಋಣಿಯಾಗಿರ್ತೀರಿ. ಅವರ ಒಂದು ಮಾರ್ಗದರ್ಶನ, ಅವರ ಅವರು ನಮಗೆ ದಾರಿದೀಪ ಆಗಿ ಇರ್ತಾರೆ. ಹಾಗಾಗಿ ಬಸವಣ್ಣವ್ರಿಗೆ ಮತ್ತೊಮ್ಮೆ ನಾವು ಸಾವಿರದ ನೂರ ಮೂವತ್ತೊಂದನೇ ಇಸ್ವಿನಲ್ಲಿ ಈ ಶತಮಾನದ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿದಂಥ ಬಸವಣ್ಣನವರು ಮತ್ತೊಮ್ಮೆ ಈ ರಾಜ್ಯದಲ್ಲಿ ಹುಟ್ಟಿ ಬಂದು ಏನಿಲ್ಲಿರುವಂಥ ತಾರತಮ್ಯ, ಅಸಡ್ಡೆ ಮನೋಭಾವನೆ, ಉದಾಸೀನಗಳು, ಜಾತಿ ವ್ಯವಸ್ಥೆ ಮತ್ತೊಮ್ಮೆ ಹೋರಾಟ ಮಾಡಲಿ ಅಂಥೇಳಿ ನಾನು ಈ ಪ್ರಕೃತಿಯಲ್ಲಿ ಪ್ರಕೃತಿ ಪ್ರಕೃತಿ ಮಾತೆಯಲ್ಲಿ ನಾನು ಮತ್ತೊಮ್ಮೆ ನಾನು ಕೇಳಿಕೊಳ್ತೇನೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ ಮತ್ತೊಮ್ಮೆ ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ವಿಶೇಷವಾಗಿ ಇವತ್ತು ಬಸವಣ್ಣ ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೆಯ ಜನ್ಮದಿನ ದಿನ ಆಚರಣೆಯನ್ನು ನಾವು ಸರಳವಾಗಿ ಬೆಂಗಳೂರು ಪೂರ್ವ ತಾಲೂಕು ಸಮಿತಿ ಮತ್ತು ಆದೂರು ಗ್ರಾಮಸ್ಥರ ಒಂದು ಸಮಿತಿ ವತಿಯಿಂದ ನಾವು ಸರಳ ರೀತಿಯಲ್ಲಿ ಮಾನ್ಯ ಬಸವಣ್ಣ ಬಸವಣ್ಣನವರು ಮತ್ತೊಮ್ಮೆ ಹುಟ್ಟಿ ಬರಲಿ, ನಮಗೆಲ್ಲ ಮತ್ತೆ ಅವರು ವಚನ ಸಾಹಿತ್ಯಗಳನ್ನು ಓದಿ ನಾವು ಒಳ್ಳೆಯ ಮಾರ್ಗದರ್ಶಕರಾಗಿ ನಡೀತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.